ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣಕ್ಕೆ ಬೇಡಿಕೆ ಇದೆಯಲ್ಲ ಸರ್, ಕೆ ಸಿ ವ್ಯಾಲಿ ವಾಟರ್ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ ಒಂದು ಒತ್ತಾಯ
ಆ
Tertiary treatment.
ಇದೆ ಸರ್.
ಎಲ್ಲಿ
Kolar.
Tertiary tertiary treatment tertiary treatment ಮಾಡ್ತಾಯಿದ್ರು.
tertiary treatment ಇಲ್ಲ, ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆಯಲ್ಲಿದೆ, ಅದು ಇಲ್ಲ ಚರ್ಚೆಯಲ್ಲಿದೆ. ಈಗ ಸೆಕೆಂಡ್ರಿ ಟ್ರೀಟ್ಮೆಂಟ್ ಮಾಡ್ತೀವಿ, ಅದು ಕುಡಿಯೋ ನೀರಿಗೆಲ್ಲ ಕೊಡ್ತಾ ಇರೋದು, ಕೆರೆಗಳು ತುಂಬಿಸೋಕ್ಕೆ ನೀರು ಬಿಡ್ತಾ ಇರೋದು, ಗೊತ್ತಾಯ್ತಾ?
ಬೇಸಾಯ, ವ್ಯವಸಾಯಕ್ಕೆ.
ಅದು ಕುಡಿಯೋ ನೀರು ಟೆರ್ಷರಿ ಟ್ರೀಟ್ಮೆಂಟ್ ಮಾಡಿದ್ರೆ ಕುಡಿಯೋ ನೀರೇ ಮಾಡ್ಬೋದು ಅದನ್ನು. ಬಟ್ ಚರ್ಚೆ ಮಾಡ್ತಾ ಇದ್ದೀವಿ ಸರ್ಕಾರ, ಅದು ಕೂಡ ಕೆಲವರು ಹೇಳಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಎತ್ತಿನಹೊಳೆ ಅದನ್ನು ನಿನ್ನೆ ಮೀಟಿಂಗ್ ಮಾಡಿ ಹೇಳಿದ್ದೀವಿ, ಅದನ್ನು ತ್ವರಿತಗೊಳಿಸಬೇಕು. Because ಎತ್ತಿನಹೊಳೆನೂ ಕೂಡ ಕುಡಿಯೋ ನೀರಿನ ಪ್ರಾಜೆಕ್ಟ್ ಅದು, ಅದು not a irrigation project, it's a drinking water project. ಬಹುಶಃ Kolar, ಚಿಕ್ಕಬಳ್ಳಾಪುರ,
ಬೆಂಗಳೂರು ಗ್ರಾಮಾಂತರ.
ಬೆಂಗಳೂರು ರೂರಲ್, ತುಮಕೂರು, ಆಮೇಲೆ a part of Hassan, Arsikere,
Arsikere.
ಅದೇ ಪಾರ್ಟ್ ಆಫ್ ಹಾಸನ.
ಇವೆಲ್ಲ ಸೇರಿ ಎತ್ತಿನಹೊಳೆ ಪ್ರಾಜೆಕ್ಟ್ನಲ್ಲಿ ಕುಡಿಯೋ ನೀರಿನ ಪ್ರಾಜೆಕ್ಟ್ ಇದು. ಇದು ಮೊದಲು ಏನೇನು ಮೇಲ್ಗಡೆ ಕೆಲಸ ಮಾಡಬೇಕು ಅದೆಲ್ಲ ಮುಗಿಸಿ ಆಮೇಲೆ ಇದನ್ನು ಕೆರೆ ತುಂಬಿಸ್ತಾ ಕೆಲಸ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತ ಹೇಳಿದ್ದೀನಿ. ನಿನ್ನೆ ಸೂಚನೆ ಕೊಟ್ಟಿದ್ದೀನಿ, ನಿನ್ನೆ ತಾನೇ ಮೀಟಿಂಗ್ ಮಾಡಿದೆ, ಅದು ನಡೀತಾ ಇದೆ.